ನಮಸ್ತೆ ಸ್ನೇಹಿತರೆ, Vijaya News ಗೆ ಸ್ವಾಗತ. ಬಾಲ್ಯ ವಿವಾಹವನ್ನು ಸಂಪೂರ್ಣವಾಗಿ ತೊಡೆದು ಹಾಕಲು ಪೋಷಕರು ಹಾಗೂ ಸಾರ್ವಜನಿಕರ ಸಹಕಾರ ಅತಿ ಮುಖ್ಯ ಎಂದು ಶಿಕ್ಷಕ ಆರ್ ವೆಂಕಟರಮಣಪ್ಪ ತಿಳಿಸಿದರು. ತಾಲೂಕಿನ ಎಂ ನಲ್ಲಗಟ್ಟಪಲ್ಲಿ ಗ್ರಾಮದಲ್ಲಿ ಗ್ರಾಮ ಪಂಚಾಯಿತಿ ಮಟ್ಟದ ಜಾಗೃತಿ ಸಮಾವೇಶ ಕಾರ್ಯಕ್ರಮಕ್ಕೆ ದೀಪ ಬೆಳಗಿಸುವ ಹಾಗೂ ಶಾಲಾ ಮಕ್ಕಳ ಪ್ರಾರ್ಥನೆಯೊಂದಿಗೆ ಚಾಲನೆ ನೀಡಿ ಮಾತನಾಡಿದ ಅವರು, ವಿದ್ಯಾರ್ಥಿಗಳಿಗೆ ಭಿತ್ತಿಚಿತ್ರವನ್ನು ತೋರಿಸುವ ಮೂಲಕ ಬಾಲ್ಯ ವಿವಾಹ ಪದ್ಧತಿಯ ಬಗ್ಗೆ ಹಾಗೂ ಅದರ ಕಾನೂನಿನ ಬಗ್ಗೆ, ಇದರ ನಿರ್ಮೂಲನೆಗೆ ಎಲ್ಲರ ಸಹಕಾರ ಅತಿ ಮುಖ್ಯ. ಆಗ ಮಾತ್ರ ಇಂತಹ ಸಾಮಾಜಿಕ ಪದ್ಧತಿಗಳ ನಿಷೇಧ ಸಾಧ್ಯವಾಗುತ್ತದೆ. ಈ ಬಗ್ಗೆ ಜಾಗೃತಿ ಮೂಡಿಸುವ ಕಾರ್ಯಕ್ರಮಗಳನ್ನು ಹೆಚ್ಚಿನ ಸಂಖ್ಯೆಯಲ್ಲಿ ಆಯೋಜಿಸಬೇಕು ಎಂದು ಸವಿಸ್ತಾರವಾಗಿ ವಿವರಿಸಿದರು. ಈ ಸಂದರ್ಭದಲ್ಲಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷೆ ಶ್ರೀಮತಿ ವೆಂಕಟಲಕ್ಷ್ಮಮ್ಮ, ವಿನೋದ್ ರೆಡ್ಡಿ, ಸಿಆರ್ಪಿ ವಿಜಯ್ ಕುಮಾರ್, ಶಿಕ್ಷಕ ಜಯಣ್ಣ, ವಿಎಸ್ಎನ್ ಲಕ್ಷ್ಮೀನಾರಾಯಣ್, ಹೈದರ್ ಸಾಬಿ, ಆರೋಗ್ಯ ಸಿಬ್ಬಂದಿ, ಆಶಾ ಕಾರ್ಯಕರ್ತರು, ಗ್ರಾಮ ಪಂಚಾಯಿತಿ ಸಿಬ್ಬಂದಿ, ಅಂಗನವಾಡಿ ಕಾರ್ಯಕರ್ತರು, ಶಿಕ್ಷಕರು, ಮಕ್ಕಳು ಹಾಜರಿದ್ದರು. ವರದಿಗಾರರು ರಾಮಾಂಜನೇಯ ಎಸ್ ಚೇಳೂರು, Vijaya News.
ಬೇಕು, ಗಂಡಿಗೆ 21 ವರ್ಷ ಆಗಿರಲೇಬೇಕು. ಇಲ್ಲಿ ಏನಾಗಿದೆ, ಬಾಲ್ಯ ವಿವಾಹ ಆದರೆ ಏನಾಗತ್ತೆ ಅಂತ. ಬಾಲ್ಯ ವಿವಾಹ ಆದರೆ ಜೀವಾವಧಿ ಶಿಕ್ಷೆನೂ ಆಗತ್ತೆ, ಅದರ ಜೊತೆಗೆ 2 ಲಕ್ಷದವರೆಗೂ ದಂಡನೆ ಕೂಡ ಆಗತ್ತೆ. ಇಲ್ಲ ನ್ಯಾಯಾಧೀಶರು ಎರಡನ್ನೂ ಕೂಡ ವಿಧಿಸಬಹುದು. ಕನಿಷ್ಠ ಅಂದ್ರೆ 20 ವರ್ಷದ ಜೈಲುವಾಸ ಆಗತ್ತೆ ಮಕ್ಕಳಿಗೆ. ಯಾರು ಯಾರು ಅದಕ್ಕೆ ಮೂಲ ಕಾರಣಕರ್ತರಾಗಿರ್ತಾರೆ. ಇದರಲ್ಲಿ ತಂದೆ ತಾಯಿರು ಸೇರಿರ್ತಾರೆ, ಪೂಜಾರಿ ಸೇರಿರ್ತಾನೆ, ಅಲ್ಲಿ ಮದುವೆಗೆ ಬಂದಿರತಕ್ಕಂಥವ್ರು, ಗಂಡನ ಕಡೆನ ಪೋಷಕರು, ಹೆಣ್ಣಿನ ಕಡೆಯ ಪೋಷಕರು, ಮತ್ತೆ ಮದುವೆಗೆ ಪಾಪ ಕರೆದಿದ್ದಾರೆ ಹೋಗೋಣ ಅಂತ ನಾವು ಹೋಗಿರ್ತೀವಿ, ನಮ್ಗೆ ಏಜ್ ಗೊತ್ತಿರಲ್ಲ, ಹೋದರೂ ಕೂಡ ನಾವು ಅದಕ್ಕೆ ತಪ್ಪಿತಸ್ಥರಾಗ್ತೀವಿ. ಹೋಗ್ಬೇಕಂತದ್ದು ಅನಿವಾರ್ಯ. ಮತ್ತೆ ಗುಂಪಲ್ಲಿ ಗೋವಿಂದ 100 ಮದುವೆ ಆಗ್ತಾ ಇದೆ, ನಮ್ಮಿಬ್ಬರದು ಮಕ್ಕಳು ಮದುವೆ ಮಾಡ್ಬಿಟ್ರೆ ಯಾರು ಗೊತ್ತಾಗತ್ತೆ ಅಂದ್ರೆ ಇಲ್ಲ, ಆಯೋಜಕರೇ ಯಾರು ಆಗಿರ್ತಾರೋ ಅವರನ್ನ ಏನ್ ಮಾಡ್ತಾರೆ, ಅರೆಸ್ಟ್ ಮಾಡಾಕ್ತಾರೆ ಅಷ್ಟೇ. ಅದಕ್ಕೋಸ್ಕರ ಅವ್ರೇನ್ ಮಾಡ್ತಾರೆ, ಎಲ್ಲೋ ಕೂಡ ಕಾನೂನುಬದ್ಧವಾಗಿ ಮುಂಜಾಗ್ರತೆ ಒಂದು ವಾರ 10 ದಿನ ಮುಂಚಿತವಾಗಿ ನೋಂದಣಿ ಮಾಡ್ಕೋಬೇಕು ಅಂತ ಹೇಳ್ತಾರೆ. ಯಾಕಂದ್ರೆ ಹೆಣ್ಣು ಮಗುವಿಗೆ 18 ವರ್ಷ ಆಗಿರ್ಲೇಬೇಕು, ಗಂಡು ಮಗುವಿಗೆ 21 ವರ್ಷ ಆಗಿರ್ಲೇಬೇಕು. ಅದಕ್ಕೆ ಡಾಕ್ಯುಮೆಂಟ್. ಅದಕ್ಕೋಸ್ಕರನೇ ಸ್ಕೂಲಲ್ಲಿ ಸ್ಟಡಿ ಸರ್ಟಿಫಿಕೇಟ್ ಮಾಸ್ಟರ್ ಹೇಳ್ತಾರೆ ಜೈನ್ ಸರ್, ಅಯ್ಯೋ 6ನೇ ತಕ್ಕ ಒಂದ್ ಸಾಕು ಲೈ ರಾಸಿ ಅಂತ. ಇಲ್ಲ, ಆಗಲ್ಲ, ಅದು ಗೊತ್ತು, ಅವ್ರಿಗೂ ಗೊತ್ತು, ಬರ್ಕೊಡಲ್ಲ ಅಂತ, ಯಾಕಂದ್ರೆ ಸಿಕ್ಕಾಕೊಂತಾರೆ. ಅದಕ್ಕೋಸ್ಕರ ಈ ರೀತಿ ಇರೋದ್ರಿಂದ ಸಾಮೂಹಿಕ ವಿವಾಹಗಳಲ್ಲಿ ಮಾಡಬೇಕು ಅಂತ ಮೊದಲು ಆಗ್ತಾ ಇತ್ತು, ಈಗ ಇಲ್ಲ.
ವಿಜಯಲಕ್ಷ್ಮಿ ಆವಾಗ ಹೇಳ್ತಾ ಇದ್ರು, ಬೇಗ ಸತ್ತೋಗ್ತೀವಿ ಸರ್, ಬೇಗ ಮದುವೆ ಮಾಡ್ಕೊಂಡ್ರಿ ಅಂತ. ನಿಮಗೆ ನಮ್ಮ ಹೆಣ್ಮಕ್ಳಿಗೆ ಬೇಗ ಮದುವೆ, ಬೇಗ ಹೆರಿಗೆ, ಹೆರಿಗೆಗೆ ನಿಮಗೆ ಶಕ್ತಿ ಸಾಮರ್ಥ್ಯ ಇರಲ್ಲ.
ಬೇಗ ಸಾವು,
ಅವಾಗ ಏನಾಗ್ತೀರಾ ನೀವು?
ಕೈಲಾಸ ಯಾತ್ರೆ.
ಅಷ್ಟೇ. ಒಂದು ವೇಳೆ ಈಗ ಸಿಜೇರಿಯನ್ ಇದೆ ಆಗತ್ತೆ ಅಂತಂದ್ರು ಕೂಡ, ಸಿಜೇರಿಯನ್ ಮಾಡಿದ್ರು ಕೂಡ ನಿಮ್ಗೆ ಹುಟ್ಟತಕ್ಕಂತ ಶಿಶು ಏನಾಗತ್ತೆ, ಅನೇಕ ರೋಗಗಳಿಗೆ ತುತ್ತಾಗಿ ಬೆಳೀತದೆ. ಮತ್ತೆ ನಿಮಗೂ ಕೂಡ ಏನಾಗುತ್ತೆ, ರಕ್ತಹೀನತೆ ಉಂಟಾಗಿ ನೀವು ಕೂಡ ಸುದೃಢರಾಗಿರೋಕ್ಕೆ ಸಾಧ್ಯ ಆಗೋದಿಲ್ಲ. ಮತ್ತೆ ಯಾವುದೇ ಕೆಲಸ ಕಾರ್ಯಗಳ ಚಟುವಟಿಕೆಗಳು ಭಾಗವಹಿಸ್ಲಿಕ್ಕೂ ಆಗೋದಿಲ್ಲ. ಕೊನೆಗೆ ರೋಗ ಪೀಡಿತರಾಗಿ ನೀವು ಸಾಯೋದಲ್ದಿರ ಸಂಸಾರಕ್ಕೂ ಕೂಡ ನೀವೇನಾಗುತ್ತೆ ದುಬಾರಿ ಆಗ್ತೀರಾ. ನಿಮ್ಮ ಶಿಶುವು ಕೂಡ ನೀವು ಏನಾಗುತ್ತೆ ಒಂದು ಏನ ಅನಾರೋಗ್ಯ ಶಿಶುವಿಗೆ ಜನ್ಮ ಕೊಟ್ಟಂಗಾಗತ್ತೆ. ಆ ಸಂಸಾರವೇ ಶೋಕದ ಸಾಗರದಲ್ಲಿ ಮುಳುಗಿಸಿದಂತೆ. ಅದಕ್ಕೋಸ್ಕರ ಎಚ್ಚೆತ್ಕೊಳ್ಳಿ. ಅರ್ಥ ಆಯ್ತಾ? ಬಾಲ್ಯ ವಿವಾಹದ ಏನಾದರೂ ಮಾಹಿತಿ ನಿಮಗೆ ಗೊತ್ತಾದರೆ ಯಾರು ಕೂಡ ಇದರಲ್ಲಿ ನನಗೆ ಸಂಬಂಧಿಸಿದ್ದಿಲ್ಲ ಅನ್ಕೋಬೇಡ್ರಿ. ನಾವು ಈ ದೇಶದ ಪ್ರಜೆ, ಮತ್ತೆ ಆ ಗ್ರಾಮದಲ್ಲಿರ್ಬೋದು, ಯಾವುದೋ ಒಂದು ಊರಲ್ಲ ದೇವಸ್ಥಾನದಲ್ಲಿ ಮಾಡ್ತಾರೆ. ನಾವೆಲ್ಲರೂ ಕೂಡ ಬಾಧ್ಯರಾಗಿರೋದ್ರಿಂದ ನಮ್ಮ ಹೆಸರು ಯಾರು ಕೂಡ ಬರೋದಿಲ್ಲ. 112ಗಾದ್ರೂ ಮಾಡ್ರಿ, ಇಲ್ಲ 1098ಗೆ ಈ ಥರ ಈ ಥರ ಆಗ್ತಾ ಇದೆ. ಏನ್ ಗೊತ್ತಾ, ವಯೋಮಿತಿ ಆಗದೆ ಇರ್ತಕ್ಕಂಥ ಮಕ್ಕಳಿಗೆ ಇಲ್ಲಿ ಮದುವೆ ಆಗ್ತಾ ಇದೆ ಅಂತ ಒಂದು ಕಾಲ್ ಮಾಡಿದ್ರೆ ನಿಮ್ಮ ಹೆಸರು ಕೂಡ ಹೊರಗಡೆ ಬರೋದಿಲ್ಲ, ನಿಮ್ಮ ವಿಳಾಸನೂ ಹೇಳೋದಿಲ್ಲ. ಅಲ್ಲಿ ಅವ್ರು ಗೌಪ್ಯವಾಗಿಡ್ತಾರೆ. ಅವ್ರು ಬಂದು ಆ ಮದುವೆಯನ್ನು ನಿಲ್ಲಿಸಿ ಆ ಮಕ್ಕಳನ್ನ ಏನ್ ಮಾಡ್ತಾರೆ, ಬಾಲ್ಯ ನ್ಯಾಯಾಲಯ ಸಂರಕ್ಷಣೆ ಮಾಡಿ ಅಲ್ಲಿ ಅವರಿಗೆ ಶಿಕ್ಷಣವನ್ನು ಕೊಡಿಸಿ ಸರ್ಕಾರ ತಗೊಳುತ್ತೆ ಆ ಜವಾಬ್ದಾರಿ. ಮತ್ತೆ ಅವರಿಗೆ ಜೀವ ವಿಮೆ ಇದೆ, 1 ಲಕ್ಷದವರೆಗೂ ಜೀವ ವಿಮೆ ಇದೆ. ಆ ರೀತಿ ಏನಾದರೂ ಬಲಿಯಾಗಿರ್ತಕ್ಕಂಥ ಹೆಣ್ಣು ಮಕ್ಕಳಿಗೆ 1 ಲಕ್ಷದಿಂದ ಹಿಡಿದು 10 ಲಕ್ಷದವರೆಗೂ, ಅರ್ಥ ಆಯ್ತಾ, ಎಲ್ಲ ಏನು ಉದ್ಯೋಗ ಕೊಡಿಸೋ ಜವಾಬ್ದಾರಿ ಅವರು ತಗೊಂತಾರೆ. ಇವತ್ತು ಪೊಲೀಸ್ ಇಲಾಖೆ ಬಹಳ ಜನ ಹೇಳ್ತಾ ಇದ್ರು ಇವ್ರು ಸರ್, ಪೊಲೀಸ್ ಇಲಾಖೆಯಲ್ಲಿ ಸುಮಾರು ಜನ ಯಾಕಂದ್ರೆ 18 ವರ್ಷ ಆದ್ಮೇಲೆ PUC ಮೇಲೆ ಪೊಲೀಸ್ ಸೆಲೆಕ್ಟ್ ಆಗಿ ಇವರು ತಮ್ಮ ಕಾಲ ಮೇಲೆ ತಾವು ನಿಂತ್ಕೊಂಡಿದ್ದಾರೆ ಅಂತ ಹೆಣ್ಮಕ್ಳು. ಬಾಲ್ಯ ವಿವಾಹಕ್ಕೆ ತಡೆ ಆಜ್ಞೆ, ಇದಕ್ಕೆ ಅವ್ರು ಯಾರು ಕೂಡ ಮದುವೆ ಮಾಡ್ಕೊಂಡಿಲ್ಲ. ಸಾಂಪ್ರದಾಯಿಕ ಮದುವೆಗಳು ಕೂಡ ಈಗ ಏನಾಗಿದೆ ಮಾಡ್ತಾರೆ. ನೀವು ಮಾರ್ಕ್ಸ್ ಕಾರ್ಡ್ ಕೊಟ್ಬಿಟ್ಟೆ ಸಾಕು, ಏಜ್ ಪ್ರೂಫ್, ರಿಜಿಸ್ಟ್ರೇಷನ್ ಪ್ರೂಫ್ ಕೊಟ್ರೆ ಅವರೇ ಅದನ್ನು ರಿಜಿಸ್ಟ್ರೇಷನ್ ಮಾಡ್ಕೊಂಡು ಇದಾಗತ್ತೆ. ನೀವು ಮಾಮೂಲು ಸಾಂಪ್ರದಾಯಿಕ ಮಾಡ್ಕೊಂಡ್ರು ಕೂಡ ಗ್ರಾಮ ಪಂಚಾಯತ್ ಎಲ್ಲ ನೋಂದಣಿ ಆಗಿರಲೇಬೇಕು. ಇನ್ನು ಇಲಾಖೆಗಳು ಇದಕ್ಕೆ ಅವಾಗಲೇ ಹೇಳಿದೆ, ಬಹಳಷ್ಟು ಇಲಾಖೆಗಳು ಮಕ್ಕಳ ಬಾಲ್ಯ ವಿವಾಹ ತಡೆಗಟ್ಟುವಿಕೆಯಲ್ಲೇ ನೆರವಾಗಿದ್ದಾವೆ ಅಂತ. ಯಾವ ಇಲಾಖೆ ಮತ್ತು ಕುಟುಂಬ ಕಲ್ಯಾಣ ಇಲಾಖೆ, ಗ್ರಾಮೀಣಾಭಿವೃದ್ಧಿ ಮತ್ತು ಪಂಚಾಯತ್ ರಾಜ್ ಇಲಾಖೆ, ಶಿಕ್ಷಣ ಇಲಾಖೆ, ಸಮಾಜ ಕಲ್ಯಾಣ ಇಲಾಖೆ, ಹಿಂದುಳಿದ ವರ್ಗಗಳ ಅಭಿವೃದ್ಧಿ ಇಲಾಖೆ, ಕಂದಾಯ ಇಲಾಖೆ, ಕಾರ್ಮಿಕ ಇಲಾಖೆ, ಪೊಲೀಸ್ ಇಲಾಖೆ, ಇಷ್ಟೊಂದು ಇಲಾಖೆಗಳು ಕೂಡ ಇದರ ಒಂದು ಜವಾಬ್ದಾರಿಯನ್ನು ಹೊತ್ತು ನಾವು ಈ ಬಗ್ಗೆ ಎಲ್ಲರೂ ಕೂಡ ಇದರಲ್ಲಿ ಭಾಗಿಗಳಾಗಿದ್ದೀವಿ.